ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದೃಷ್ಟಿಯ ಅಕ್ಕ ಸೀಮಾ ದತ್ತನ ಮುಂದೆ ಬಂದಿದ್ದ ತನ್ನ ತಂಗಿಯ ಬಣ್ಣದ ಸತ್ಯವನ್ನ ರಿವೀಲ್ ಮಾಡಿಬಿಟ್ಲ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಪಾಪ ಇಲ್ಲಿ ದೃಷ್ಟಿಗೆ ಗೊತ್ತಿಲ್ಲ ನಿಜವಾಗ್ಲೂ ಕೂಡ ತನ್ನ ಅಕ್ಕ ಎಂತವಳು ಅಂತಕ್ಕಂಥದ್ದು. ಪಾಪ ತನ್ನ ಅಕ್ಕ ಚೆನ್ನಾಗಿರ್ಬೇಕು ಅಂತಾನೆ ಇಲ್ಲಿ ದೃಷ್ಟಿ ಬಯಸ್ತಿದ್ದಾಳೆ. ಬಟ್ ಇಲ್ಲಿ ಏನು ಮಾಡೋದು, ದೃಷ್ಟಿ ಅಕ್ಕಂಗೆ ಅಂತ ಒಂದು ಭಾವನೆ ಇಲ್ವೇ ಇಲ್ಲ. ಆದರೆ ದೃಷ್ಟಿ ಮಾತ್ರ ತನ್ನ ಅಕ್ಕನ ಆದಷ್ಟು ಬೇಗ ಹುಷಾರು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಇದರ ನಡುವೆ ರಾಜು ಕೂಡ ದೃಷ್ಟಿ ಹತ್ರ ಬಂದಿದೆ, ಶರು ಆಂಟಿ ಬಂದು ಇಲ್ಲಿ ಅಕ್ಕಂಗೆ ಸೀರೆ ಕೊಟ್ಟು ಹೋದ್ರು ಬನ್ನಿ ಅಂತ ಹೇಳಿ ಅನ್ನೋ ವಿಷಯವನ್ನು ತಿಳಿಸ್ತಾರೆ. ಇದರಿಂದಾಗಿ ದೃಷ್ಟಿಗೆ ಯೋಚನೆ ಆಗ್ಬಿಟ್ಟಿದೆ, ಖಂಡಿತ ಶರು ಬಂದಿದ್ದಾರೆ ಅಂದರೆ ಖಂಡಿತ ಅದರಿಂದ ಇನ್ನೇನೋ ಪಿತೂರಿ ಇರುತ್ತೆ ಅಂತ. ಹಾಗಾಗಿ ಶರು ಬರ್ತದಾಗೆ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ದೃಷ್ಟಿ ಕೇಳ್ಕೊಂಡ್ರೆ ನಿನ್ನ ಹತ್ರ ಮಾತಾಡೋಕೆ ನನಗೇನೂ ಉಳ್ದಿಲ್ಲ ಅಂತ ಹೇಳಿ ಹೋಗ್ತಿರ್ತಾರೆ. ಎಲ್ಲಿಗೆ ಹೋಗ್ತಿದ್ರ ಹೇಳೋದು ಕೇಳಿಸ್ಲಿಲ್ವಾ, ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಅಡ್ಡಿಪಡಿಸ್ತಾರೆ. ಏನು ಅನ್ಕೊಂಡಿದ್ಯಾ ನೀನು ಅಂತ ಹೇಳಿ ಶರು ಕೇಳ್ತಿದ್ರೆ, ಏನು ಅನ್ಕೊಂಡಿದ್ರ ನೀವು ಅಂತ ಕೇಳಬೇಕು. ನೀವು ನನ್ನ ಅಕ್ಕನ ಬಗ್ಗೆ ಅಷ್ಟು ಕಾಳಜಿ ತೋರಿಸ್ತಿದ್ರ ಅಂದರೆ ಅದರ ಅರ್ಥ ಬೇರೆ ಏನೋ ಇದೆ ಅಂತಲ್ವಾ. ನಾನು ಆಲ್ರೆಡಿ ಹೇಳಿದೆನಲ್ವ, ನನ್ನ ಕುಟುಂಬಕ್ಕೆ ನನ್ನವರಿಗೆ ಕಣ್ಣು ಹಾಕಿದ್ರೆ ನಾನು ಏನು ಮಾಡ್ತೀನಿ ಅನ್ನೋದನ್ನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ, ಮತ್ತೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನನ್ನ ಅಕ್ಕ 8 ವರ್ಷಗಳಾದ ನಂತರ ಸಿಕ್ಕಿರೋದು, ಅವಳ ವಿಷಯದಲ್ಲಿ ನೀವು ನಿಮ್ಮ ಕಮಾಲನ್ನು ಆಟನ ತೋರಿಸಿದ್ರೆ ಖಂಡಿತವಾಗ್ಲೂ ಈ ದೃಷ್ಟಿ ಬೇರೆದೇ ರೀತಿಯ ಆಟ ಆಡಬೇಕಾಗತ್ತಾ ಅನ್ನೋ ಎಚ್ಚರಿಕೆಯನ್ನು ದೃಷ್ಟಿ ಶರುಗೆ ಕೊಡ್ತಾಳೆ. ಬಟ್ ಇಲ್ಲಿ ಶರು ತನ್ನ ಆಟ ಏನು ಆಡಬೇಕು ಆಲ್ರೆಡಿ ಆಡ್ತಿದ್ದಾರೆ. ಪಾಪ ಇಲ್ಲಿ ದೃಷ್ಟಿ ಅನ್ಕೋತಿರೋದು ಶರು ಆಟ ಆಡ್ತಿದ್ದಾಳೆ ಅಂತ, ಆದರೆ ಬೆನ್ನ ಹಿಂದೆ ತನ್ನ ಅಕ್ಕ ಸೀಮಾನೇ ಆಟ ಆಡ್ತಿದ್ದಾಳೆ ಅಂದರೆ ನಿಜವಾಗ್ಲೂ ದೃಷ್ಟಿಗೆ ನಿಜ ಎದೆ ಹೊಡೆದೇ ಹೋಗ್ಬಿಡುತ್ತೆ ಅಂತ ಅನ್ಸತ್ತೆ. ನಂತರ ಇಲ್ಲಿ ದತ್ತನ ಹತ್ರ ಬರ್ತಾಳೆ ದೃಷ್ಟಿ. ದತ್ತನ ಹತ್ರ ಬಂದಿದ್ದ, ರೀ ನಿಜ ಹೇಳಬೇಕು ಅಂದರೆ ಕಿಶೋರಣ್ಣ ಹೇಳಿದ್ರು ಒಬ್ಬರು ಒಳ್ಳೆ ಡಾಕ್ಟರ್ ಇದ್ದಾರಂತೆ, ಅವ್ರ ಹತ್ರಕ್ಕೆ ಅಕ್ಕನ ಕರ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಅಕ್ಕ ಆದಷ್ಟು ಬೇಗ ಹುಷಾರಾಗ್ತಾರಂತೆ. ಈ ಅಡ್ರೆಸ್ ಅವರೇ ಕೊಟ್ಟಿದ್ದು, ಈ ಫೋಟೋದಲ್ಲಿರೋ ಡಾಕ್ಟರ್ನ ನೀವು ನೋಡಿದ್ರ ನೋಡಿ ಅಂತ ದತ್ತ ಹೇಳಿದಕ್ಕೆ ಖಂಡಿತ ನೋಡೇ ಇರ್ತೀನಿ ಬಿಡು ಅಂತ ಹೇಳ್ತಿದ್ದಾರೆ. ಸರಿ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ ದತ್ತು. ಆದರೆ ನೀವೇ ಕರ್ಕೊಂಡು ಹೋಗಬೇಕು ಅಂತ ಹೇಳಿದಾಗ, ಇಲ್ಲ ನಾನೇ ಕರ್ಕೊಂಡು ಹೋಗ್ಲಿ, ಬಜರಂಗಿನೋ ಸೈಲೆಂಟು ಯಾರೋ ಕರ್ಕೊಂಡು ಹೋಗಿ ಬರ್ತಾರೆ ಬಿಡು ಅಂತ ದತ್ತ ಹೇಳಿದಕ್ಕೆ, ಇಲ್ಲ ಇಲ್ಲ ನೀವೇ ಕರ್ಕೊಂಡು ಹೋಗಬೇಕು ಅಂದರೆ ನೀವೇ ಕರ್ಕೊಂಡು ಹೋಗಬೇಕು, ಯಾಕೆ ನೀವು ಕರ್ಕೊಂಡು ಹೋಗೋದಿಲ್ಲ ನನ್ನ ಅಕ್ಕನ? ನಿಜ ಹೇಳಬೇಕು ಅಂದರೆ ನಿಮ್ಮ ಮನೆಗೆ ಬಂದ ಮೇಲೇ ಅಕ್ಕ ಹುಷಾರಾಗಿದ್ದು, ನೀವು ನಿಜವಾಗ್ಲೂ ಅದೃಷ್ಟವಂತರು, ನೀವು ಅಕ್ಕನ ಕರ್ಕೊಂಡು ಹೋದರೆ ಖಂಡಿತವಾಗ್ಲೂ ಅಲ್ಲಿ ಅಕ್ಕಂಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ, ನೀವು ಬಂದಿದ್ರಾ ಅಂತ ಗೊತ್ತಾದರೆ ಖಂಡಿತವಾಗ್ಲೂ ತುಂಬ ಕಾಳಜಿ ಮಾಡ್ತಾರೆ, ಜೊತೆಗೆ ಏನೇನು ಮೆಡಿಸಿನ್ಸ್ ಕೊಡಬೇಕು ಅಂತ ಕೂಡ ಹೇಳ್ತಾರೆ ಅವರು, ಅದಕ್ಕೋಸ್ಕರ ಹೇಳ್ತಿದ್ದೇನೆ ರೀ ಪ್ಲೀಸ್ ನನಗೋಸ್ಕರ ನನ್ನ ಅಕ್ಕನ ಕರ್ಕೊಂಡು ಹೋಗಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಎಂದೂ ಕೂಡ ಏನೋ ಕೇಳದೆ ಇರೋ ದೃಷ್ಟಿ ಇವತ್ತು ಕೇಳ್ತಿದ್ದಾಳೆ ಅಂದರೆ ಸರಿ ಆಯಿತು ಬಿಡು ಒಪ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ದತ್ತಾಬಾಯಿ ಒಪ್ಕೋತಾರೆ, ಸರಿ ಆಯಿತು ಕರ್ಕೊಂಡು ಹೋಗ್ತೀನಿ ಅಂತ. ಇದರಿಂದಾಗಿ ತುಂಬಾ ಖುಷಿ ಆಗಿಬಿಡುತ್ತೆ ದೃಷ್ಟಿಗೆ. ಫೈನಲಿ ತನ್ನ ಅಕ್ಕನ ತನ್ನ ಗಂಡನ ಜೊತೆ ಹಾಸ್ಪಿಟಲ್ಗೆ ಕಳಿಸೋದಕ್ಕೆ ಸಿದ್ಧವಾಗ್ತಿದ್ದಾಳೆ. ಬಟ್ ಅದು ಬೇರೆ ರೀತಿಯಾಗಿ ಖಂಡಿತ ಟ್ವಿಸ್ಟ್ ತಗೊಂಡೇ ತಗೊಳುತ್ತೆ. ಇದು ಎಲ್ಲದರ ನಡುವೆ ಈತ ಕಡೆ ದತ್ತ ಮತ್ತು ದೃಷ್ಟಿ ಅಕ್ಕ ಸೀಮಾ ಇಬ್ರು ಕೂಡ ಹಾಸ್ಪಿಟಲ್ಗೆ ಹೋಗೋಕೆ ರೆಡಿ ಆಗಿದ್ರೆ ಇಲ್ಲಿ ದತ್ತನಿಗೋಸ್ಕರ ಒಂದಷ್ಟು ಬುತ್ತಿಯನ್ನ ಮಾಡಿಕೊಟ್ಟಿದ್ದಾಳೆ ದೃಷ್ಟಿ. ನೀವು ದಾರಿಲಿ ಹೋಗ್ಬೇಕಿದ್ರೆ ತಿಂದ್ಕೊಳ್ಳಿ ಅಂತ, ಯಾಕಂದ್ರೆ ತಿಂಡಿ ಕೂಡ ಮಾಡ್ತಿಲ್ಲ ದತ್ತಬಾಯ್. ಆದ್ರೆ ಇಲ್ಲಿ ಸೈಲೆಂಟ್ ಮತ್ತೆ ಕಿಶೋರ್ ಅವರಂತೂ ಏನಿದಲ್ಲ, ದತ್ತಾಬಾಯಿ ಸೀಮಾ ಜೊತೆ ಹೋಗೋದು ಅಂದ್ರೆ ಇದು ಯಾರು ಈ ಒಂದು ಹಾಸ್ಪಿಟಲ್ ಐಡಿಯಾ ಕೊಟ್ಟಿದ್ದು ದೃಷ್ಟಿಗೆ, ನನಗೆ ಸಿಗಬೇಕು, ಅವ್ರಿಗೆ ಸರಿಯಾಗಿ ಮಾಡ್ತೀನಿ ಅಂತ ಹೇಳಿ ಹೇಳ್ತಿದ್ದಾನೆ. ಇಲ್ಲಿ ಸೈಲೆಂಟ್ ಅದನ್ನು ಕೊಟ್ಟಿದ್ದು ನಾನೇ ಸೈಲೆಂಟ್, ಬಟ್ ನನಗಾಗಾದ್ರೆ ಸೀಮಾನೇ ರೂಪ ಅನ್ನೋದು ಗೊತ್ತಿರಲಿಲ್ಲ, ಹಾಗಾಗಿ ನಾನು ಅಡ್ರೆಸ್ ಕೊಟ್ಬಿಟ್ಟೆ ಅಂತ ಹೇಳ್ತಾರೆ. ನಂತರ ಇಲ್ಲಿ ನಾವೇ ಹೋದ್ರೆ ಆಯಿತು ಅಂತ ಅನ್ಕೊಂಡಂತ ಸೈಲೆಂಟ್ ದತ್ತಾಬಾಯಿ ನೀವು ಯಾಕೆ ಹೋಗಬೇಕು, ನಾವೇ ಕರ್ಕೊಂಡು ಹೋಗ್ತೀವಿ ಬಿಡಿ, ನಿಮ್ಗೆ ಆದಷ್ಟು ತುಂಬ ಕೆಲಸ ಇರುತ್ತಲ್ವ ಅಂತ ಹೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಅಂತೂ ಏನೂ ಇಲ್ಲ ಸೈಲೆಂಟ್ ಅಣ್ಣ, ನೀವು ಸುಮ್ಮನಿರಿ, ಖಂಡಿತವಾಗ್ಲೂ ನಮ್ಮ ಮನೆಯವರೇ ಕರ್ಕೊಂಡು ಹೋಗಿ ಬರ್ತಾರೆ, ಇವರು ಕರ್ಕೊಂಡು ಹೋದರೆ ಖಂಡಿತ ಅಕ್ಕ ಬೇಗ ಹುಷಾರಾಗ್ತಾಳೆ ಅಂತ ಹೇಳಿ, ಅಕ್ಕ ನಿನಗೆ ಗೊತ್ತಿದ್ಯಾ ನನ್ನ ಗಂಡ ಎಷ್ಟು ಒಳ್ಳೆಯವ್ರು ಗೊತ್ತಾ, ನಿಜವಾಗ್ಲೂ ಅವ್ರು ಎಲ್ಲೇ ಹೋದರೂ ಕೂಡ ಎಷ್ಟು ರೆಸ್ಪೆಕ್ಟ್ ಮಾಡ್ತಾರೆ, ನಿಜವಾಗ್ಲೂ ಅವ್ರು ಏನೇ ಅಂದ್ಕೊಂಡ್ರು ಕೂಡ ಕೆಲಸ ಆಗತ್ತೆ, ನೀನೇನು ಯೋಚನೆ ಮಾಡಬೇಡ, ನಿನಗೆ ಇವ್ರು ಬರ್ತಿದ್ದಾರೆ ಅಂದರೆ ಒಳ್ಳೆ ಟ್ರೀಟ್ಮೆಂಟೇ ಸಿಗತ್ತೆ, ತುಂಬ ಹುಷಾರಾಗಿ ಹುಷಾರಾಗಿ ಹೋಗ್ಬಾ ಅಕ್ಕ ಅಂತ ಹೇಳಿ ದೃಷ್ಟಿ ಹೇಳ್ತಾರೆ. ನಂತರ ಈತ ಕಡೆ ಕಿಶೋರ್ ಕೂಡ ಯಾಕೆ ದತ್ತು ನೀನೇ ಹೋಗಬೇಕು, ನಿನಗೆ ತುಂಬ ಕೆಲಸ ಇರತ್ತಲ್ವ ಅಂತ ಹೇಳಿದಾಗ ಪರವಾಗಿಲ್ಲ ಸೈಲೆಂಟ್ ಅಣ್ಣ, ನಾನು ಹೋಗಿ ಬರ್ತೀನಿ, ದೃಷ್ಟಿ ಇದುವರೆಗೂ ನನ್ನ ಹತ್ರ ಏನೂ ಕೂಡ ಕೇಳಿಲ್ಲ, ಖಂಡಿತ ಇದನ್ನು ಕೇಳ್ತಿದ್ದಾಳೆ, ಖಂಡಿತ ನೆರವೇರ್ಸೋಣ, ಅವ್ರ ಅಕ್ಕನ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಮಾಡಿಸಿ ಕರ್ಕೊಂಡು ಬರ್ತೀನಿ ಬಾಬಾ ಅಂತ ಕೂಡ ಹೇಳ್ತಾರೆ. ಇಲ್ಲಿ ದತ್ತಾಬಾಯಿ ಇಲ್ಲಿ ಸೈಲೆಂಟ್ಗೆ ಗೊತ್ತಾಗತ್ತೆ ಗಾಬರಿ ಆಗಿದ್ದಾರೆ ಅಂತ, ಹಾಗಾಗಿ ಇಲ್ಲಿ ಏನು ಮಾಡಬೇಕು ಅಂತ ಇಲ್ಲಿ ಸೈಲೆಂಟ್ಗೂ ತೋರಿಸ್ತಿಲ್ಲ. ಬಟ್ ಇಲ್ಲಿ ದತ್ತಾಬಾಯಿ ಏನೂ ವರಿ ಮಾಡ್ಕೋಬೇಡ ಸೈಲೆಂಟ್, ನೀನು ಇಲ್ಲೇ ಇರು, ಎಲ್ಲ ಕೆಲಸ ನೋಡಿಕೊಂಡು ನಾನೇ ಹೋಗಿ ಕರ್ಕೊಂಡು ಬರ್ತೀನಿ, ನನಗೆ ಅರ್ಥ ಆಗ್ತಿದೆ ನಿನ್ನ ಒಂದು ಆತಂಕ ಏನು ಅನ್ನೋದು, ಯೋಚನೆ ಮಾಡಬೇಡ ಅಂತ ದತ್ತಾಬಾಯಿ ಹೇಳ್ತಾರೆ. ನಂತರ ಇಲ್ಲಿ ದೃಷ್ಟಿನ ಕೂಡ ದತ್ತ ಬಾ ದೃಷ್ಟಿ ನೀನು ಕೂಡ ನನ್ನ ಜೊತೆ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನನಗೆ ಇಲ್ಲಿ ತುಂಬ ಕೆಲಸ ಇದೆ, ಅದನ್ನೆಲ್ಲ ಯಾರು ಮಾಡ್ತಾರೆ, ನಾನು ಮಾಡ್ಕೋತೀನಿ, ನೀವು ಹೋಗಿ ಬನ್ನಿ ಅಂತ ಹೇಳಿ ಅಕ್ಕ ಮತ್ತು ಗಂಡ ಇಬ್ಬರನ್ನ ಕೂಡ ಜೊತೆಯಾಗಿ ಕಳಿಸ್ತಾರೆ. ಬಟ್ ಪಾಪ ಇಲ್ಲಿ ದೃಷ್ಟಿಗೆ ತನ್ನ ಗಂಡನ ಲವ್ವರ್ ಜೊತೆನೇ ಗಂಡನ ಕಳಿಸ್ತಿದ್ದೀನಿ ಅನ್ನೋ ವಿಷಯ ಗೊತ್ತಿಲ್ಲ ಅಂತ ಸೈಲೆಂಟ್ ಮತ್ತು ಕಿಶೋರ್ ಕೂಡ ಅನ್ಕೋತಾರೆ. ಖಂಡಿತ ಎಲ್ಲ ಕೂಡ ಒಳ್ಳೇದಾಗ್ಬೋದು ಅಂತಾನೆ ಅವರು ಕೂಡ ಭಾವಿಸ್ತಾರೆ. ನಂತರ ಕಾರಲ್ಲಿ ಹೋಗ್ಬೇಕಿದ್ರೆ ಇಲ್ಲಿ ಸೀಮಾ ಅಂತೂ ಟ್ರಾಫಿಕ್ ಆರ್ಡರ್ ಆನ್ ಮಾಡ್ತಿದ್ದಾರೆ, FM on ಮಾಡ್ತಿದ್ದಾರೆ. ಇಲ್ಲಿ ದತ್ತ ಅಂತೂ ನನಗೆ ಯಾವುದೇ ರೀತಿಲೂ ಕೂಡ ಸಾಂಗ್ ಕೇಳೋ ಮೂಡಿಲ್ಲ ಅಂತ ಹೇಳಿ ಆಫ್ ಮಾಡಿಬಿಡ್ತಾರೆ. ನಂತರ ದತ್ತು ನನಗೆ ಅರ್ಥ ಆಗತ್ತೆ, ನೀನು ಯಾಕೆ ರೀತಿ ಇದೆಯಾ, ತಿಂಡಿ ಮಾಡಿ ಬರಬಹುದಿತ್ತಲ್ವಾ, ಯಾಕೆ ತಿಂಡಿ ಮಾಡದೆ ಬಂದೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇಲ್ಲಿ ದತ್ತಾಬಾಯಿ ಕೆಂಡ ಕಾರ್ತಿದ್ದಾರೆ, ನಿಲ್ಸು ದತ್ತು ನಿಲ್ಸು ನಿಲ್ಸು ಅಂತ ಹೇಳಿ ಗಾಡಿ ನಿಲ್ಲಿಸ್ಬಿಡ್ತಾರೆ. ಏನಿದೆಲ್ಲ ನಿಂದು ಹೊಸ ನಾಟಕ ಅಂತ ಹೇಳಿ ದತ್ತ ಪಾಟೀಲ್ ಇಲ್ಲಿ ಸೀಮಾನ ಕೇಳ್ತಿದ್ರೆ ಇಲ್ಲಿ ಸೀಮಾ ಮಾತ್ರ ನಾಟಕ ಏನಿಲ್ಲ ದತ್ತು, ನನಗೆ ಅರ್ಥ ಆಗುತ್ತೆ ನಿನಗೆ ಯಾಕೆ ಇಷ್ಟೊಂದು ಸಿಟ್ಟು, ನನ್ನ ಬಗ್ಗೆ ಇನ್ನೂ ಕೂಡ ಸಿಟ್ಟು ಹೋಗಿಲ್ವಾ ದತ್ತು, ದಯವಿಟ್ಟು ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ಗೊತ್ತಾ ಅಂತ ಹೇಳ್ತಿದ್ದಾರೆ. ನನಗೆ ಅರ್ಥ ಆಗುತ್ತೆ, ನೀನು ಅನ್ಕೊಂಡಿದ್ಯಾ ನಾನು ನಿನ್ನ ಮಧ್ಯೆ ಬರ್ತೀನಿ ಅಂತ. ಖಂಡಿತ ನಿನ್ನ ಮತ್ತೆ ದೃಷ್ಟಿ ನಡುವೆ ನಾನು ಎಂದೂ ಕೂಡ ಬರುವುದಿಲ್ಲ ದತ್ತು, ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ ಅಂತಿದ್ದಾರೆ. ಆದರೆ ನಿನಗೆ ನನ್ನ ಜೊತೆ ಆರಾಮಾಗಿ ಮೊದಲು ಹೇಗಿದೆಯೋ ಆ ರೀತಿ ಮಾತಾಡಬೇಕು, ನಡ್ಕೋಬೇಕು ಅಂತ ಅನ್ನಿಸ್ತಿಲ್ವ? ಎಷ್ಟು ಪ್ರೀತಿ ಮಾಡ್ತಿದ್ದೆ ನಿನ್ನನ್ನು, ಆದರೆ ಎಷ್ಟು ಕಾಳಜಿ ಮಾಡ್ತಿದ್ದೆ, ಆದರೆ ಇವತ್ತು ಯಾಕೆ ಈ ರೀತಿ ನಡ್ಕೋತಿದ್ಯಾ ಅಂದಾಗ ಆ ದಿನಗಳು ಮುಗ್ದೋಯ್ತು, ನಾನು ಆಲ್ರೆಡಿ ಹೇಳಿದೆ ಅಲ್ವಾ, ನೀನು ಈಗ ನನ್ನ ಪಾಲಿಗೆ ಸೀಮಾ ಅಲ್ಲ, ನನ್ನ ಹೆಂಡತಿ ಅಕ್ಕ ರೂಪ ಅಷ್ಟೇ. ನಿಜ ಹೇಳಬೇಕು ಅಂದರೆ ನಾನು ನಿನ್ನ ಕಾಲಿಟ್ಕೊಂಡು ಕೇಳ್ಕೊಂಡೆ, ನನ್ನ ಬಿಟ್ಟು ಹೋಗಬೇಡ, ನನ್ನ ಪ್ರೀತಿನ ಬಿಟ್ಟು ಹೋಗಬೇಡ ಅಂತ. ಆದರೆ ನೀನೇನು ಮಾಡ್ದೆ, ನನಗೆ ಮೋಸ ಮಾಡಿ ಹೋಗ್ಬಿಟ್ಟ. ನಿಜ ಹೇಳಬೇಕು ಅಂದರೆ ನನಗೆ ಎಷ್ಟು ಸಿಟ್ಟಿತ್ತು ಗೊತ್ತಾ, ಅದನ್ನೆಲ್ಲ ಮರೆಯೋಕ್ಕಾಗುತ್ತಾ? ಇವತ್ತು ನನ್ನ ಬದುಕು ಹೀಗಾಗಿದೆ ಅಂದರೆ, ಜೊತೆಗೆ ನಾನು ಎಷ್ಟು ಅನುಭವಿಸಿದ್ದೀನಿ ಅಂದರೆ ಅದಕ್ಕೆಲ್ಲ ನೀನೇ ಕಾರಣ. ಹೆಣ್ಮಕ್ಳನ್ನ ಎಷ್ಟು ದ್ವೇಷ ಮಾಡ್ತಿದ್ದೆ ಅಂತ ಗೊತ್ತಾ, ಅದನ್ನೆಲ್ಲ ಮರೆಯೋಕೆ ಹೇಗೆ ಸಾಧ್ಯ? ಖಂಡಿತ ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗೋದಿಲ್ಲ ಅಂತ ದತ್ತಾಬಾಯಿ ಹೇಳ್ತಾರೆ. ನೋಡು ದತ್ತು, ನೀನು ಆ ರೀತಿ ಅನ್ಕೊಂಡಿದ್ದೆ, ಆದರೆ ನನ್ನ ಮನಸ್ಸಲ್ಲಿ ನಿನ್ ಬಿಟ್ಟು ಬೇರೆ ಯಾರನ್ನ ಕೂಡ ಪ್ರೀತಿ ಮಾಡಲಿಲ್ಲ. ಇಷ್ಟು ದಿನಗಳ ಕಾಲ ನೀನೊಬ್ಬನೇ ನನ್ನ ಮನಸ್ಸಲ್ಲಿ ಇರೋದು ಅಂತ ಸೀಮಾ ಡ್ರಾಮಾ ಮಾಡ್ತಿದ್ದಾರೆ. ಜೊತೆಗೆ ಕೊನೆಗೂ ತೋರಿಸ್ಬಿಟ್ಟಿಯಲ್ಲ ನಿನ್ನ ಬುದ್ಧಿನ ಅಂತ ದತ್ತ ಹೇಳ್ತಿದ್ರೆ ನಂಗೆ ಅರ್ಥ ಆಗುತ್ತಾ? ನನ್ನ ಬುದ್ಧಿ ನಿಜವಾಗ್ಲೂ ಕೂಡ ಕೇಳ್ತಾ ಇಲ್ಲ, ಏನು ಮಾಡಲಿ? ನನಗೆ ಗೊತ್ತು ನನ್ನ ತಂಗಿ ಗಂಡ ನೀನು, ನಾನು ಯಾವುದೇ ಕಾರಣಕ್ಕೂ ಬರಬಾರ್ದು ನಿನ್ನ ಬದುಕಲ್ಲಿ ಅಂತ. ಆದರೆ ಏನು ಮಾಡಲಿ, ನನ್ನ ಮನಸ್ಸು ಬುದ್ಧಿ ಮಾತನ್ನು ಕೇಳ್ತಿಲ್ಲ, ನನಗೆ ನೀನು ಬಿಟ್ಟಿರೋಕೆ ಆಗ್ತಿಲ್ಲ. ನಿಜವಾಗ್ಲೂ ನೀನು ನಾನು ಒಂದಾಗೋಣ, ಮತ್ತೆ ನಾನು ನಿನ್ನ ಮದುವೆ ಆಗ್ತೀನಿ, ನಾವಿಬ್ಬರು ಜೊತೆಯಾಗಿ ಖುಷಿಯಾಗಿ ಬದುಕೋಣ ಅನ್ನೋ ಅರ್ಥದಲ್ಲಿ ಮಾತಾಡ್ತಿದ್ದಾರೆ. ಬಟ್ ಇಲ್ಲಿ ದತ್ತಾಬಾಯಿ ಹೆಂಡತಿ ಬಿಟ್ಟು ಬೇರೆ ಯಾರನ್ನೂ ಕೂಡ ಕಣ್ಣೆತ್ತು ನೋಡೋದಿಲ್ಲ. ಬಟ್ ಹಾಗಾಗಿ ಇಲ್ಲಿ ದೃಷ್ಟಿಯ ನಿಜ ಬಣ್ಣದ ಸತ್ಯ ಹೇಳಿದ್ರೆ ಖಂಡಿತವಾಗ್ಲೂ ನನ್ನ ಪಾಲ ಆಗಬಹುದು, ನನ್ನ ಕಡೆ ತಿರುಗಿ ನೋಡಬಹುದು ಅಂತ ಯೋಚನೆ ಮಾಡಿದ ಸೀಮಾ ನಿಜವಾಗ್ಲೂ ಕೂಡ ದೃಷ್ಟಿಯ ನಿಜ ಬಣ್ಣದ ಸತ್ಯವನ್ನ ದತ್ತನ ಮುಂದೆ ತೆರೆದಿಟ್ಟು ಅವರ ಒಂದು ಸಂಸಾರದಲ್ಲಿ ಬಿರುಕನ್ನ ಉಂಟು ಮಾಡಿಬಿಡ್ತಾಳ. ಏನಾಗುತ್ತೆ, ಏನು ಕತೆ, ಯಾವ ರೀತಿಯಲ್ಲಿ ಕತೆಗೆ ಟ್ವಿಸ್ಟ್ ತಗೊಳುತ್ತೆ, ಇದೆಲ್ಲ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.